നീ സ്വീകരിക്കണേ അല്ലാഹ്. ഖുർആൻ ശരീഫിന്റെ ബറക്കത്ത് കൊണ്ട്, ഈ മാസത്തിന്റെ ബറക്കത്ത് കൊണ്ട് അല്ലാഹു ഈ പ്രവർത്തനങ്ങൾ നീ സ്വീകരിക്കണേ അല്ലാഹ്. എത്രയും പെട്ടെന്ന് നീ പൂർത്തിയാക്കി കൊടുക്കണേ അല്ലാഹ്. എല്ലാ ആപത്ത് മുസീബത്തൊട്ട് നീ കാത്ത് സലാമത്താക്കണേ അല്ലാഹ്. നമ്മുടെ നേതാക്കളുടെ എല്ലാ പ്രവർത്തനങ്ങളും നീ സ്വീകരിക്കണേ അല്ലാഹ്. അല്ലാഹുവേ, ദുനിയാവിലും ആഖിറത്ത് ഉപകരിക്കുന്നവരെ അമലായി നീ സ്വീകരിക്കണേ അല്ലാഹ്. അല്ലാഹുവേ, ജനങ്ങൾക്ക് ഉപകരിക്കുന്ന എല്ലാ പ്രവർത്തനങ്ങളും ചെയ്യാനുള്ള തൗഫീഖും അതിനുള്ള ഹിമ്മത്തും നീ നൽകണേ അല്ലാഹ്. അല്ലാഹുവേ, ജനങ്ങളുടെ സേവനങ്ങൾ വലിയ പ്രതിഫലമുള്ളതാണ്. എല്ലാ പ്രതിഫലമെല്ലാം അർഹതയുള്ളത് എല്ലാം നിലക്ക് നീ നൽകണേ അല്ലാഹ്. അല്ലാഹുവേ, തക്കതായ പ്രതിഫലങ്ങൾ നീ നൽകണേ അല്ലാഹ്. ഉന്നതമായ സ്ഥാനത്തേക്ക് ഇനിയും നീ ഉയർത്തണേ ഉയർത്തണേ അല്ലാഹ്. അല്ലാഹുമ്മ സല്ലി അലാ സയ്യിദിനാ മുഹമ്മദ് വഅലാ ആലി സയ്യിദിനാ മുഹമ്മദ്. അല്ലാഹുവോട് കൂടി ഓരോരുത്തർക്കും നീ ഖൈറും ബറക്കത്തും നൽകണേ അല്ലാഹ്. അല്ലാഹുമ്മ റബ്ബനാ ആതിനാ ഫിദ് ദുനിയാ ഹസനതൻ വഫിൽ ആഖിറതി ഹസനതൻ വഖിനാ അദാബന്നാർ. റബ്ബനാ തഖബ്ബൽ മിന്നാ ഇന്നക അൻത സമീഉൽ അലീം വതുബ് അലൈനാ ഇന്നക അൻത തവ്വാബുർ റഹീം. ആമീൻ ബിറഹ്മതിക യാ അർഹമർ റഹീമീൻ. അല്ലാഹു.
ಕೋಟೆ ಪರಿಸರದಲ್ಲಿ ಬಹಳಷ್ಟು ಸಮಯದಿಂದ ನಮ್ಮ ಈಗಿನ ಸ್ಪೀಕರ್ ಅವರು, ನಮ್ಮ ಶಾಸಕರು ಸುದೀರ್ಘವಾದಂಥ ಒಂದು ಯೋಜನೆಯನ್ನು ಅಪಾಯಕಾರಿಯಾಗಿ ನಾವು ಭಯದ ಆತಂಕ ಆತಂಕದಲ್ಲಿದ್ದಂಥ ಒಂದು ವ್ಯವಸ್ಥೆಯನ್ನು ಸರಿದೂಗಿಸುವ ನಿಟ್ಟಿನಲ್ಲಿ ಬಹಳಷ್ಟು ಕಾಲದಿಂದ ಅದಕ್ಕಾಗಿ ಶ್ರಮಿಸಿ ದೊಡ್ಡ ಸಂಕಿಷ್ಟ ಸಂಕಷ್ಟವಾದದ್ದು ಅಂತೇಳಿ ಅಧಿಕಾರಿಗಳಿಗೆ ಮತ್ತು ಆಡಳಿತದಲ್ಲಿ ಇರುವವರಿಗೆ ಗೊತ್ತಿರ್ತದೆ. ಆದರೂ ಅದನ್ನು ಬೆಂಬಿಡದೆ ಹಳೆಕೋಟೆ ಜನತೆಗೆ ಇದನ್ನು ಮಾಡಿಕೊಡಬೇಕು ಎಂಬಂಥ ಒಂದು ಮಾಡಿಕೊಡಬೇಕು ಎಂಬಂಥ ಒಂದು ಹಠದಿಂದ ನಮ್ಮ ಸ್ಪೀಕರ್ ಅವರು ಇವತ್ತು ಬಂದು ಅದಕ್ಕೆ ಪುನಃ ಅದನ್ನು ಚಾಲನೆ ನೀಡುವಂಥದ್ದು ಮತ್ತು ಕಾಂಟ್ರಾಕ್ಟರ್ ಅವರಿಗೆ ಅದನ್ನು ಸ್ವಲ್ಪ ಸ್ಪೀಡ್ ಮಾಡುವಂಥ ವ್ಯವಸ್ಥೆಗೆ ಇವತ್ತು ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಈಗಾಗಲೇ ಐವತ್ತು ಲಕ್ಷ ರೂಪಾಯಿಗಳು ಅದಕ್ಕೆ ವ್ಯಯವಾಗಿದ್ದು, ಇನ್ನೂ ಐವತ್ತು ಲಕ್ಷ ರೂಪಾಯಿಗಳು ಬೇಕಿರುವಂಥ ಸಮಯದಲ್ಲಿ ಅವರೊಂದು ಆಲೋಚನೆಯಂತೆ ಉಳ್ಳಾಲದಲ್ಲಿ ಸಾಧಾರಣ ರಸ್ತೆಗಳು ಅದರ ಮೂಲಕ ಆಗ್ತಿತ್ತು ಎಂಬುದು. ಆದರೂ ಈ ಪರಿಸರದ ಜನರು ಒಂದು ದ್ವೀಪವಾಗಿ ಉಳಿಬಾರದು, ಹೊರಗಿನವರು ಬಂದಂಥ ಸಮಯದಲ್ಲಿ ಯಾವುದೇ ಆದಂಥ ಅನಾಹುತಗಳು ಆಗಬಾರದು ಎಂಬಂಥ ಉದ್ದೇಶದಿಂದ ಮಾನ್ಯ ಸ್ಪೀಕರ್ ಅವರು ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾವು ಸ್ಪೀಕರ್ ಅವರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ಬಹುಶಃ ಅವರೊಂದು ರಾಜಕಾರಣಿ ಅಲ್ಲ. ಇವತ್ತು ಅವರು ನಮ್ಮ ಇಡೀ ರಾಜ್ಯದ ರಾಷ್ಟ್ರದ ಒಬ್ಬ ಶಾಂತಿ ದ್ಯೋತಕ, ಶಾಂತಿ ದೂತರಾಗಿದ್ದಾರೆ. ಅವರು ಸ್ಪೀಕರ್ ಆದ ನಂತರ ಬಹುಶಃ ಅವರು ಸ್ಪೀಕರ್ ಆಗುವ ಬದಲಿಗೆ ಬೇರೆ ಯಾರಾದರೂ ಆ ಸ್ಥಾನದಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು ಯಾರಾದರೂ ಒಬ್ಬರು ಕೂತಿದ್ರೆ ನಮ್ಮೆಲ್ಲರ ಒತ್ತಡ ಮತ್ತು ನಮ್ಮ ಆ ಒಂದು ವಾಟ್ಸಪ್ ಇತ್ಯಾದಿಗಳ ಮೆಸೇಜಿನಿಂದಾಗಿ ಇವತ್ತು ನಮ್ಮ ರಾಜ್ಯ ಒತ್ತಿ ಉರಿಯುವಂಥ ಪರಿಸ್ಥಿತಿ ಬರ್ತಿತ್ತು. ಯಾಕೆಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನಾವು ಟಿವಿಯಲ್ಲಿ ಯಾವಾಗಲೂ ನೋಡ್ತೇವೆ. ಒಂದು ಚಿಕ್ಕ ವಿಷಯವನ್ನು ನಾನು ಹೇಳಬೇಕಂದ್ರೆ ಯಾವುದೋ ಒಂದು ಫೋಟೋದ ಬಗ್ಗೆ ನಾವು ಮಾತಾಡಬೇಕೆಂದ್ರೆ, ಆದರೆ ಆಗ ಅವ್ರು ಹೇಳಿದಂಥ ಒಂದೇ ಒಂದು ಮಾತು ಏನಂತ ಹೇಳಿದ್ರೆ, ನಾವು ಯಾವತ್ತೂ ತೆಗೆಯುವವರಲ್ಲ, ನಾವು ಇಡುವವರು ಅಂತ. ಎಲ್ಲಿ ಕಾಲಿದೆ ಆ ಜಾಗದಲ್ಲಿ ನಾವು ಇಡುವವರು ಅಂತ. ಅವರ ಒಂದು ಮಾತು ಇಡೀ ನಮ್ಮ ರಾಷ್ಟ್ರದಲ್ಲಿ ಶಾಂತಿಯನ್ನು ನೆಲೆಸುವಂತೆ ಮಾಡಿದೆ ಅಂತ ಹೇಳುವುದರೊಂದಿಗೆ ಅಲ್ಪಸಂಖ್ಯಾತರ ಪರವಾಗಿ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೆ. ಯಾಕೆಂತ ಹೇಳಿದರೆ ನಾವು ಹೇಳುವಂಥ ಸಮಯದಲ್ಲಿ ಎಲ್ಲರೂ ಅಧ್ಯಕ್ಷರಾಗಲಿಕ್ಕೆ ಮತ್ತೆ ಕಾಯೋದು, ನಾನು ಅಧ್ಯಕ್ಷನಾಗಬೇಕು ಅಂತ. ಅಧ್ಯಕ್ಷನ ಕಷ್ಟ ಗೊತ್ತಾಗೋದು ಯಾವಾಗ ಅಂತೇಳಿ ಅಧ್ಯಕ್ಷನ ಕುರ್ಚಿಯಲ್ಲಿ ಕೂತಾಗ. ಇನ್ನು ನನಗೆ ಈ ಅಧ್ಯಕ್ಷ ಸ್ಥಾನ ಬೇಡಪ್ಪ ಅಂತೇಳಿ. ಯಾಕಂದ್ರೆ ಅಲ್ಲಿರುವವರಿಗೆ ಮಾತ್ರ ನಾವು ಬೆರಳು ತೋರಿಸ್ತಾ ಇರಬೇಕು. ಆದ್ದರಿಂದ ನಾವು ಎಲ್ಲರೂ ತಿಳ್ಕೊಳ್ಬೇಕಿದ್ದೇನೆಂದ್ರೆ, ನಾವು ನಮ್ಮ ಒಂದು ತೋರು ಬೆರಳನ್ನು ತೋರಿಸುವಾಗ ಉಳಿದಂತ ನಾಲ್ಕು ಬೆರಳುಗಳು ನಮ್ಮನ್ನು ವಾಪಸ್ ತೋರಿಸ್ತದೆ ಎಂಬುದನ್ನು ಪ್ರತಿಯೊಬ್ಬನು ಮನವರಿಕೆ ಮಾಡಿಕೊಂಡಾಗ ಎಲ್ಲರೂ ಸೌಹಾರ್ದತೆಯೊಂದಿಗೆ ಸಹಕಾರದೊಂದಿಗೆ ಬೆಳೆಯಲಿಕ್ಕೆ ಸಾಧ್ಯತೆ ಆಗುತ್ತದೆ ಎಂಬ ಮನವ ಮನಸ್ಸನ್ನ ತಿಳಿದುಕೊಂಡವರು ಸನ್ಮಾನ್ಯ ಯು ಟಿ ಖಾದರ್ ಅವರು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಇವತ್ತು ಒಂದು ಉತ್ತಮವಾದಂಥ ದಿವಸ ಸಹ ಆಗಿದೆ. ಆ ಒಂದು ದಿವಸದಲ್ಲಿ ಕಾರ್ಯಕ್ರಮದ ಚಾಲನೆಯನ್ನ ಅವರು ಕೊಟ್ಟಿದ್ದಾರೆ. ಅದು ಅತಿ ಶೀಘ್ರದಲ್ಲಿ ಅತಿ ವೇಗವಾಗಿ ಆಗಿ ನಮ್ಮ ಹಳೆಕೋಟೆಯ ಜನತೆ, ಅದೇ ರೀತಿಯಲ್ಲಿ ಅಲ್ಲಿ ಹಳೆಕಳಕ್ಕೆ ಹೋಗುವವರು, ಅಲ್ಲಿ ಬಂಡಿಕೋಟೆ ಆಚೆ ಬದಿಗೆ ಹೋಗುವಂತ ಎಲ್ಲ ಜನರಿಗೆ, ಹಳೆಕಳಕ್ಕೆ, ಮೇಲಂಗಡಿಗೆ, ಮಾತ್ರಿಘಟ್ಟಕ್ಕೆ ಎಲ್ಲ ಹೋಗುವಂತ ಒಂದು ಶಾರ್ಟ್ ಕಟ್ ರೋಡ್ ಇದಾಗಿದೆ. ಅತಿ ಶೀಘ್ರದಲ್ಲಿ ಇದು ಮುಕ್ತಾಯವಾಗುತ್ತೆ. ಇಡೀ ನಮ್ಮ ತಂಡವೇ ಮಾನ್ಯ ಸ್ಪೀಕರ್ ಅವರೊಟ್ಟಿಗಿದೆ ಅಂತ ಹೇಳುವುದರೊಂದಿಗೆ ಅವರಿಗೆ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮಗೆ ದುವಾವನ್ನು ನೆರವೇರಿಸಿಕೊಟ್ಟಂತ ನಮ್ಮ ಅಲ್ಕರಿ ಮಸೀದಿನ ಖತೀಬ್ ಉಸ್ತಾದ್ರವರಿಗೂ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಮಸ್ಜಿದ್ ಅಲ್ ಕರೀಮಿನ ಅಧ್ಯಕ್ಷರಾದಂತಹ ಮೊಹಮ್ಮದ್ ರವರಿದ್ದಾರೆ, ಅವರಿಗೂ ಸ್ವಾಗತ ಬಯಸ್ತೇನೆ. ಮಾಜಿ ಅಧ್ಯಕ್ಷರು ಮತ್ತೆ ಇದರನ್ನೊಂದು ಬಹಳಷ್ಟು ಉಸ್ತುವಾರಿಯಿಂದ ನೋಡುತ್ತಿರುವವರು, ಬಹಳಷ್ಟು ಉತ್ಸುಕತೆಯಿಂದ ಇಲ್ಲಿಯ ಜನತೆಯನ್ನ ನೋಡಿಕೊಳ್ಳುತ್ತಿರುವಂತಹ ಇವರಿಗೆ ಆ ತ್ವಾಹಾಜಿ ಅವರಿಗೂ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ನಾವೆಲ್ಲರೂ ಅಭಿಮಾನ ಏನು ಅಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷರು ಪ್ರಥಮವಾಗಿ ನಮ್ಮಲ್ಲಿಗೆ ಬಂದಿದ್ದಾರೆ ಅಧ್ಯಕ್ಷರಾದ ತಕ್ಷಣ, ಆದ ಕಾರಣ ನಮ್ಮ ಕೆಲಸ ಆಗುತ್ತೆ ಅಂತ. ಬಹುಶಃ ಬೇರೆಲ್ಲಿ ಕಡೆ ಆಗುವುದಿಲ್ಲ, ಅವರ ತಲೆಯಲ್ಲಿ ಹಳೆಕೋಟೆ ಹಳೆಕೋಟೆ ಗುಡ್ಡೆ ಹಳೆಕೋಟೆ ಗುಡ್ಡೆ ಹಳೆಕೋಟೆ ಗುಡ್ಡೆ ಅಂತೇಳಿ ಉಳಿಯುತ್ತೆ. ಅವರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಉಪಾಧ್ಯಕ್ಷರಾದಂತಹ ಸ್ವಪ್ನ ಹರೀಶ್ರವರು ನಮ್ಮ ಆತ್ಮೀಯರು, ಅವರು ಬಂದಿದ್ದಾರೆ, ಅವರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ವೀಣಾ ಮೇಡಮ್ ರವರಿದ್ದಾರೆ, ನಮ್ಮ ಇಲ್ಲಿಯ ಮಾಜಿ ಉಪಾಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಜರೀನಾ ರೌಫ್ ರವರಿದ್ದಾರೆ. ಅವರು ಇದರ ಬಗ್ಗೆ ಮುತುವರ್ಜಿಯನ್ನು ವಹಿಸಬೇಕು, ಯಾಕಂದ್ರೆ ನೀವು ಈ ಏರಿಯಾದ ಮೆಂಬರು, ಆದ್ದರಿಂದ ಇಲ್ಲಿ ಆಗುವಂತ ಈ ಪ್ರಾಜೆಕ್ಟ್ ನಿಮಗೆ ಅದೊಂದು ಎಸೆಟ್ಸ್ ಆಗಿರ್ತದೆ. ನೀವು ಈ ಬಗ್ಗೆ ಹಿಂದಿನಿಂದ ಇಂದು ಕೆಲಸ ಮಾಡಬೇಕು ಅಂತ ಕೇಳುತ್ತಾ ಅವರನ್ನು ಸ್ವಾಗತಿಸ್ತೇನೆ. ಅದೇ ರೀತಿಯಲ್ಲಿ ಮುಸ್ತಫಾ ಅಬ್ದುಲ್ಲರವರು ಇವತ್ತು ಬೆಳಿಗ್ಗೆನೆ ಇಲ್ಲಿಗೆ ಕರ್ಕೊಂಡು ಬಿಡುವವರಿಗೆ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ, ಯಾಕಂದ್ರೆ ಕಾಯಲಿಕ್ಕೆ ಅವರು ಅವರೊಟ್ಟಿಗಿದ್ದಾರೆ. ಅದೇ ರೀತಿಯಲ್ಲಿ ಅಲ್ತಾಫ್ ಯೋಚರವರಿದ್ದಾರೆ. ಮತ್ತೆ ನನ್ನ ಆತ್ಮೀಯ ಮಿತ್ರರಾದಂತಹ ಪೌರಾಯುಕ್ತರು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದಾರೆ, ಅಧಿಕಾರಿಗಳು ನನ್ನ ಆತ್ಮೀಯರು ಅವರಿದ್ದಾರೆ, ಅವರನ್ನು ನಾನು ಆತ್ಮೀಯತೆಯಿಂದ ಸ್ವಾಗತಿಸ್ತೇನೆ. ಅದೇ ರೀತಿಯಲ್ಲಿ ಬ್ಲಾಕ್ ಅಧ್ಯಕ್ಷರು ಎಲ್ಲರೂ, ಅದೇ ನಾನು ಹೇಳಿದಲ್ಲ, ಖಾಲಿ ನಮ್ಮ ಸ್ಪೀಕರ್ ಬಂದು ಮಾತ್ರ ಮಾಡಿದಲ್ಲ, ಎಲ್ಲರ ತಲೆಯಲ್ಲಿ ಇರ್ತೇವೆ. ಕಾಂಗ್ರೆಸ್ನ ಬ್ಲಾಕಿನ ಅಧ್ಯಕ್ಷರು ಇದ್ದಾರೆ, ಅವರಿಗೂ ಸ್ವಾಗತ ಬಯಸ್ತೇನೆ. ಹಿರಿಯರಾದ ಜೈನುದ್ದೀನ್ ಅವರು ಇದ್ದಾರೆ, ಅಯ್ಯೂಬ್ ರವರಿದ್ದಾರೆ, ಎಲ್ಲರಿಗೂ ನಾನು ಸ್ವಾಗತವನ್ನು ಮಾಡುತ್ತಾ ನನ್ನ ಸ್ವಾಗತದ ಮಾತನ್ನು ಮುಗಿಸ್ತಾ ಅಧ್ಯಕ್ಷ ನಮ್ಮ ಸ್ಪೀಕರ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ತೇನೆ.
ನಮ್ಮ ಜೊತೆ ಉಪಸ್ಥಿತಂತ ನಗರಸಭೆ ಅಧ್ಯಕ್ಷರೇ, ಉಪಾಧ್ಯಕ್ಷ, ಸ್ಥಾಯಿ ಸಮಿತಿ ಸದಸ್ಯರೇ, ಪೌರ ಅಧ್ಯಕ್ಷ ಮತ್ತು ನಮ್ಮ ನಗರಸಭೆ ಸದಸ್ಯರೇ, ನಮ್ಮ ಖತೀಬ್ ಉಲೇಮಾಗಳೇ, ಗಣ್ಯ ವ್ಯಕ್ತಿಗಳೇ, ಬಹುಶಃ ಬಹುದಿನಗಳ ಒಂದು ಬೇಡಿಕೆ ಈ ಪ್ರದೇಶದಾಗಿತ್ತು ಆ ಇದರಲ್ಲಿ. ಆದ ಕಾರಣ ಬಹುಶಃ ನಾವು ಎಲ್ಲ ಇವತ್ತು ಕೂಡಿ ಬಂದಿದೆ. ಇವತ್ತು ಅದನ್ನು ನಾವು ಇವತ್ತು ಪ್ರಾರಂಭ ಇವತ್ತು ಮಾಡಲಿಕ್ಕೆ ನಮ್ಮ ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ, ನಮ್ಮ ಸದಸ್ಯರಲ್ಲಿ, ಊರನ್ನ ಫವಾಜಲ್ಲಿ, ಅಲ್ತಾಫ್ ನಮ್ಮ ರೌಫ್ ಇರಲಿ, ಮುಸ್ತಫನವರು, ಈ ಇಡೀ ಹಳೆಕೋಟೆ ಮಾತ್ರ ಅಲ್ಲ, ಉಳ್ಳಾಲದವರು ಅದೊಂದು ಆದಷ್ಟು ಬೇಗನೆ ಆಗಬೇಕಾಗುತ್ತೆ. ಯಾಕೆಂದ್ರೆ ದೊಡ್ಡ ಮಟ್ಟದ ಕಾಳಜಿ ಇರುವಂಥ ವಿಚಾರ ಇದು. ಆಗಿಂದ ಅಂತ ಇವಾಗ ನಮ್ಮ ಹುಷಾರಿಲ್ಲ ಅಂತ ಬೆಂಗಳೂರಿಗೆ ನೋಡ್ಲಿಕ್ಕೆ ಹೋಗಿದ್ದೆ, ಅವರ ಹೆಲ್ತ್ ನೆಕ್ಸ್ಟ್ ಅದೊಂದು ಯಾವಾಗ ಮಾಡ್ತೀರ ಅಂತೆಲ್ಲ ಕೇಳುವಂಥ ವಿಚಾರ. ಹೌದು, ಯಾಕಂದ್ರೆ ಆಗ್ಬೇಕು. ಯಾಕೆ ಅಷ್ಟು ಹೆದರಿಕೆ ಅದು ಏನಾಗ್ತದೆ, ಯಾವ ಅಲ್ಲಿ ಅಲ್ಲಿ ಮನೆಗಳನ್ನ ನೋಡಿದ್ರೆ ಏನೇನು ಆಗುವಂತ ಪರಿಸ್ಥಿತಿ. ಬಹುಶಃ ಇವತ್ತು ಅಲ್ಲ ನಮ್ಮ ದೇವರ ವಿಶೇಷವಾದ ಒಂದು ನಮಗೆ ಒಂದು ಸಭೆ ಅರ್ಥ ಮತ್ತು ಊರವರೆಲ್ಲ ಒಂದು ದುವಾ ಪ್ರಾರ್ಥನೆ ಇವತ್ತು ಅದನ್ನು ಚಾಲೂ ಮಾಡುವಂಥ ವಿಚಾರ ಇವತ್ತಾಗಿದೆ. ಅದನ್ನು ಚಾಲನೆ ಕೊಡ್ತೇವೆ. ಬಹುಶಃ ಇವತ್ತು ಆದ ಕೆಲಸ ಮಾಡುವಾಗ ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಆಗ ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ. ಸಣ್ಣ ಪುಟ್ಟದಕ್ಕೆ ಕಿರಿಕಿರಿ ಕಿರಿಕಿರಿ ಮಾಡಿಕೊಂಡು ಹೋದ್ರೆ ಅವರು ಇಲ್ಲಿ ಬ್ಲಾಕ್ ಮಾಡೋದನ್ನೇ ಮತ್ತು ಅವ್ರ ಆಸಕ್ತಿ ಕಡಿಮೆ ಕಡಿಮೆ ಆಗಿದೆ. ಆ ಕ್ವಾಲಿಟಿ ಯಾರು ಅವ್ರ ಕೆಲಸ ಮಾಡಿ ಹೋಗ್ತಾರೆ. ಚೆನ್ನಾಗಿ ಕೆಲಸ ಮಾಡಿದ್ರು ಮಾಡಿದ್ರು, ಅವ್ರು ಹೋದ ನಂತರ ಇಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಆಗುದು. ಈಗ ಸಂಪೂರ್ಣ ಸಹಕಾರ ಬಂದಾದ್ರೆ ಬಂದು ಒಂದು ವಾರ ಕಂಪ್ಲೀಟ್ ಬಂದು ಏನೆಲ್ಲ ಸಹಕಾರ ಇಲ್ಲಿ ಬೇಕು ಅವರಿಗೆ ಕೊಟ್ಟರೆ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ರಘುರಾಮ್ ಶೆಟ್ಟರ್ ಅವರೇ, ನನ್ ಕೆಲಸ ಚೆನ್ನಾಗ್ಬೇಕು, ಏನ್ ಸಹಕಾರ ಬೇಕು ಊರವರೆಲ್ಲರೂ ಕೂಡಿದ್ದಾರೆ ನಿಮ್ಮ ಜೊತೆ. ಏನ್ ನೀವು ಏನೆಲ್ಲ ಆಗ್ಬೇಕು ಹೇಳಿ.
ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾರೆ ಸರ್, ಹೇಳಿದ್ರಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾರೆ.
ಹಾ, ಮತ್ತೆ ಒಮ್ಮೆ ಒಮ್ಮೆ ಸ್ಟಾರ್ಟ್ ಮಾಡಿ.
ಖಾಲಿ ಜಾಗ ಸಾಮಾನು ಇಡ್ಲಿಕ್ಕೆ ಬೇಕಾಗ್ತದೆ.
ಓಕೆ, ಒಮ್ಮೆ
ಹಾ, ಎಲ್ಲಿ ಎಲ್ಲಿ ಬೇಕಾದ ಸಾಮಾನು ಇಡ್ಲಿಕ್ಕೆ ಎಲ್ಲ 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 ಉಂಟು.
ಆಯ್ತು, ತೊಂದರೆ ಏನಾದ್ರು ಮಾಡಿ.
ಹಾ, ನಿಮಗೆ ಏನು ಬೇಕು ನಮ್ಮಿಂದ ಅದು ನಮ್ಮ ಈ ಹಳೆಕೋಟೆ ನಾವು ಮಾಡಿ ಕೊಡ್ತಾರೆ.
ಅಲ್ಲಿ ಒಂದು ಬಹುಶಃ ಅದು ಬೇರೆ ಬೇರೆ ಎಲ್ಲ ಯುವಕರು ಇದರ ಬಗ್ಗೆ ವಿಶೇಷ ನಮ್ಮ ಇಮ್ತಿಯಾಜ್ ಅವರು, ಅವರು ಬಹುಶಃ ಸೌದಿಯಲ್ಲಿದ್ದರೂ ಕೂಡ ಅವರು ಮೊನ್ನೆ ಯಾರು ಫೋನ್ ಮಾಡಿದ್ರೆ ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಇನ್ನೊಂದು ನಮ್ಮ ಮನ್ಸೂರು, ಅವ್ನು ಕಾಣ್ ಎಲ್ಲಿ ಹೋದೆ ಅವನು? ಒಂದು ಇನ್ನೊಂದು ನಮ್ಮ
ಮಂಚು
ಫಾರಿನ್ ಫಾರೂಕ್ ಅವನು ಕೂಡ ಅಲ್ಲಿಂದ. ಅದೇ ನಮ್ಮ ಶಾಪಿ ಅವರು, ನಮ್ಮ ಶೈನ್ ಫ್ರೆಂಡ್ಸ್ ಎಲ್ಲ ಸಂಘ ಸಂಸ್ಥೆಯವರು ಬಹುಶಃ ಇವರೆಲ್ಲರೂ ಕೂಡ ಅದು ನಮ್ಮ ಸರಿಯಾದ ಬೇಡ, ನಮ್ಮ ಇರಲಿ, ಅಯ್ಯೂಬ್ ಇರಲಿ, ಮುಸಫರ್ ಎಲ್ಲ ಊರವರು ಮಾಡ್ತಾರೆ ಆಗಿದೆ.
ಬಾ ಮೆಮ್ಮಚ್ಚಿ.
ನಾನು ನೋಡಿ, ಇದು ನಮ್ಮ ಕರಿಮಕ್ಕಳು, ಇದರಿಂದ ನಮಗೆ ಮಾದರಿ ಆಗ್ತದೆ. ಮಾದರಿ ಅಂತ ಹೇಳಿದ್ರೆ ಈ ಎಲ್ಲ ಸಮಸ್ಯೆ ಅದು ಆಟೋಮೆಟಿಕ್ ಆದ ಸಮಸ್ಯೆ ಅಲ್ಲ, ನಾವು ಜನರೇ ಮಾಡಿದ ಸಮಸ್ಯೆ. ನೋಡಿ, ನಾನು ಇಲ್ಲಿಗಂತ ಹೇಳುದಂತಲ್ಲ, ಈ ನಮ್ಮ ಊರ ಬೇರೆ ಎಲ್ಲಿಯೂ ಕೂಡ ಯಾರಾದ್ರೂ ಕೆಳಗೆ ಮನೆ ಕಟ್ಟುವಾಗ ಮೇಲೆ ಒಂದು ರೋಡ್ ಇದೆ, ಮೇಲೆ ಮನೆಗಳಿದೆ ಎಂಬ ಭಾವನೆ ಮುಖಾಂತರ ಕೆಳಗಿನವರು ಮನೆ ಕಟ್ಟಬೇಕು. ಮೇಲವರು ಕಟ್ಟುವಾಗ ಕೆಳಗೆ ಒಂದು ರೋಡ್ ಇದೆ, ಕೆಳಗೆ ಮನೆ ಇದೆ ಅಂದ್ರೆ ಮೇಲವರು ಕೂಡ. ಈಗ ನೋಡಿ, ಕೆಲವೇ ನಮಗೆ ಒಂದು ಖರ್ಚಾಗುವಾಗ ಬೇಗ ಹತ್ತು ರಸ್ತೆ ನಮಗೆ ಮಾಡ್ಬೋದು. ಆದ ಕಾರಣ ಇದೊಂದು ಕೆಲಸ ಮಾತ್ರ ಅಲ್ಲ, ಈ ಇನ್ನು ಮುಂದೆ ಈ ರೀತಿ ಯಾರು ಕೂಡ ಇಲ್ಲಿ ಕೂಡ ಅವಕಾಶ ಊರವರು ಅದಕ್ಕೆ ಅವಕಾಶ ಕೊಡಬಾರ್ದು. ಎಲ್ಲ ಇದನ್ನೊಂದು ಎಕ್ಸಾಂಪಲ್ ಆಗಿ ನಾವು ತಗೊಳ್ಬೇಕು. ಸ್ವಲ್ಪ ಕಾಳಜಿ, ಸ್ವಲ್ಪ ಮಟ್ಟಿನ ಸಾಮಾಜಿಕವಾದ ಬದ್ಧತೆ, ನಾನು ಮಾತ್ರ ಅಲ್ಲ, ಊರು ಭಾವನೆ ಪ್ರತಿಯೊಬ್ಬರಿಗೆ ಬಂದಾಗ ಮಾತ್ರ ಇವರು ಇಂಪ್ರೂವ್ ಆಗಲಿಲ್ಲ ಆಗ್ತದೆ. ಹೊರತು ನಾವು ಎಮ್ ಎಲ್ ಎ, ಜನಪ್ರತಿನಿಧಿಗಳು, ಅಧಿಕಾರಿಗಳು ಇದರ ಮಾತ್ರ ಸಾಕಾಗಿಲ್ಲ. ಜನಪ್ರತಿನಿಧಿಗಳು, ಅಧಿಕಾರಿ ಮತ್ತು ಊರಿನವರು ಈ ಮೂರು ಒಂದೇ ಮನಸ್ಸಿನ ಒಗ್ಗಟ್ಟಾಗಿದ್ರೆ ಮಾತ್ರ ಆ ಊರು ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಆಗ್ತದೆ. ಆ ಒಂದು ಮಾನಸಿಕವಾದ ಒಗ್ಗಟ್ಟು ನಮ್ಮ ಈ ಇಡೀ ಊರವರಿಗೆ ಬರಬೇಕು ಅಂತ ಹೇಳಿಕೊಳ್ಳುತ್ತಾ ಆದಷ್ಟು ಬೇಗನೆ ಚೆನ್ನಾಗಿ ಪೂರ್ಣಗೊಳ್ಳಿ ಅಂತ ನನ್ನ ಶುಭ ಸಲ್ಲಿಸಿಕೊಂಡು.
ಕೋಟೆಯ ಬಹಳಷ್ಟು ಒಂದು ಒಂದು ಈ ತಡೆಗೋಡೆಯ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ಇವತ್ತು ಬಂದು ಹಬ್ಬವಾದರೂ ಕೂಡ ಇವತ್ತಿನ ದಿನ ಬಂದು ಇದಕ್ಕೊಂದು ಚಾಲನೆ ಕೊಟ್ಟಂತಹ ನಮ್ಮೆಲ್ಲರ ಪ್ರೀತಿಯ ಸ್ಪೀಕರ್ ಮತ್ತು ಜನನಾಯಕ ಮತ್ತು ನಮ್ಮೆಲ್ಲರ ಶಾಸಕರಾದಂತಹ ಸನ್ಮಾನ್ಯ ಯು ಟಿ ಖಾದರ್ ಅವರನ್ನು ಈ ಪ್ರದೇಶದ ಎಲ್ಲ ಯುವಕರ ಹಿರಿಯರ ಹಿರಿಯರ ಪರವಾಗಿ ನಾನು ಅವರನ್ನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಅದೇ ರೀತಿ ನಮ್ಮ ಉಳ್ಳಾಲ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮತ್ತೆ ಅದೇ ರೀತಿ ಸ್ಥಳೀಯ ಕೌನ್ಸಿಲರ್, ಮತ್ತೊಬ್ಬ ಕೌನ್ಸಿಲರ್, ನಮ್ಮ ಕಮಿಷನರ್, ನಮ್ಮ ಗುರುಗಳು, ಮತ್ತೆ ಅದೇ ರೀತಿ ನಮ್ಮ ಬ್ಲಾಕ್ನ ಅಧ್ಯಕ್ಷರು, ಅದೇ ರೀತಿ ಮಸೀದಿ ಅಧ್ಯಕ್ಷರು ಸೋಹಾಜಿ, ಅಲ್ತಾಫ್ ಎಲ್ಲರಿಗೂ ಕೂಡ, ನಮ್ಮ ಕರಿಮಕನವರು ಎಲ್ಲರಿಗೂ ಕೂಡ ನಮ್ಮ ಖಲೀಲ್.
ಅಷ್ಟೇ. ಮೇಲ್ವಾಡೆ ಕರಿಮಾಕರವಡೆ.